ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಶಾರುಂಡಿ. ನಟ ದರ್ಶನ್ ವಿಚಾರದಲ್ಲಿ ಚಿಕ್ಕಣ್ಣಂಗೆ ಮತ್ತೆ ಸಂಕಷ್ಟ ಎದುರಾಗಬಿಟ್ಟಿದೆ. ಹೋದೆಯಾ ಪಿಶಾಚಿ ಅಂದರೆ ಬಂದಿಯಾ ಗವಾಕ್ಷಿಲಿ ಎನ್ನುವಂತೆ ದರ್ಶನ್ ರೇಣುಕಾಸ್ವಾಮಿಯಲ್ಲಿ ಚಿಕ್ಕಣ್ಣ ಕೂಡ ಮತ್ತೆ ಲಾಕ್ ಆಗಿಬಿಡ್ತಾರ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಈಗಾಗಲೇ ಕಮಿಷನರ್ ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. FSL ವರದಿಗಳು ಪೊಲೀಸರ ಕೈ ಸೇರಿದೆ, ಇನ್ನೇನಿದ್ರು ಕೂಡ ನಾವು ಚಾರ್ಜ್ ಶೀಟನ್ನು ರೆಡಿ ಮಾಡ್ಕೊಂಡು ಕೋರ್ಟ್ಗೆ ಒಪ್ಪಿಸ್ಬಿಡ್ತೀವಿ ಅಂತ ಕಮಿಷನರ್ ಈ ರೀತಿಯಾದಂಥ ಒಂದು ಗುಡ್ ನ್ಯೂಸ್ ಕೊಡೋದ್ರ ಜೊತೆಗೆ ಒಂದು ಅಚ್ಚರಿಯ ನ್ಯೂಸನ್ನು ಕೂಡ ಹೇಳಿಬಿಟ್ರು. ಚಿಕ್ಕಣ್ಣ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ, ಹೆಚ್ಚಿನ ವಿಚಾರಣೆಯನ್ನು ಕೂಡ ಕರೆದು ನಾವು ಮಾಡ್ತೀವಿ ಅನ್ನೋ ವಿಷಯವನ್ನು ಕೂಡ ಹಂಚಿಕೊಂಡ್ರು. ಹಾಗಾದರೆ ಚಿಕ್ಕಣ್ಣ ಈ ವಿಷಯದಲ್ಲಿ ಮತ್ತೆ ಲಾಕ್ ಆಗ್ತಾ ಇರೋದು ಯಾಕೆ ಅನ್ನೋ ಒಂದಿಷ್ಟು ಕುತೂಹಲಕಾರಿ ವಿಷಯಗಳನ್ನು ಹೇಳಲೇಬೇಕು. ಇನ್ನೊಂದು ಕಡೆ ಈ ಪವಿತ್ರ ಗೌಡಗೂ ಕೂಡ ಜಾಮೀನು ಸಿಗದೆ ವಿಚಾರಣೆಯನ್ನು ಕೂಡ ಆಗಸ್ಟ್ 27ಕ್ಕೆ ಮುಂದೂಡಿದೆ. ಇತ್ತ ನಮ್ಮ ಅಣ್ಣ, ನಮ್ಮ ಡಿ ಬಾಸ್ ಅಂತ ಹೊತ್ತು ಮೆರೀತಾ ಇದ್ದಂಥ ಚಿಕ್ಕಣ್ಣಂಗೆ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಅದು ಯಾಕೆ ಅನ್ನೋ ಕಾರಣ ಕೂಡ ಇದೆ. ಅವತ್ತು ಸ್ಟೋನಿ ಬ್ರೋಕ್ ರೆಸ್ಟೋರೆಂಟ್ನಲ್ಲಿ ದರ್ಶನ್ ಜೊತೆ ಪಾರ್ಟಿಯನ್ನು ಮಾಡಿ ಎದ್ದು ಬಂದಿದ್ದಂಥ ಚಿಕ್ಕಣ್ಣ ಭಾರೀ ದೊಡ್ಡ ಅನಾಹುತದಿಂದ ಸ್ವಲ್ಪದರಲ್ಲೇ ಪಾರಾಗಿದ್ದರು. ಇಲ್ಲದೇ ಇದ್ದರೆ ಅವರು ಇವತ್ತು ಪರಪ್ಪನ ಅಗ್ರಹಾರದಲ್ಲಿ ಇರ್ತಾಯಿದ್ರು. ಆದರೆ ಇದೀಗ ಅವರೇ ಮಾಡಿಕೊಂಡ ಎಡವಟ್ಟಿನಿಂದ ಮತ್ತೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರುವಂತಾಗಿದೆ. ಸ್ನೇಹಿತರೆ, ಅಂಥದ್ದೇನಾಯಿತು ಅನ್ನೋ ಕುತೂಹಲ ನಿಮಗೂ ಕೂಡ ಇದೆ. ಸಹಜವಾಗಿ ಈ ಚಿಕ್ಕಣ್ಣ, ಅಭಿಷೇಕ್ ಅಂಬರೀಷ್, ಧನ್ವೀರ್ ಇವರೆಲ್ಲ ಹೇಳಿ ಕೇಳಿ ದರ್ಶನ್ಗೆ ಬಲಗೈ ಬಂಟರಿದ್ದ ಹಾಗೆ, ದೋಸ್ತಿಗಳು ಕುಚ್ಚುಕುಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಚಿಕ್ಕಣ್ಣ ಈ ಕೇಸ್ ಲಾಕ್ ಆಗೋ ಮುನ್ನವೇ ಈ ವಿವರಣೆಯನ್ನು ಕೇಳಿ ಪೊಲೀಸ್ನವರು ಪೊಲೀಸ್ ಸ್ಟೇಷನ್ಗೆ ಕರೆದಿದ್ರು, ಅಂದರೆ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಅವತ್ತು ನೀವು ಸ್ಟೋನಿ ಬ್ರೋಕ್ ರೆಸ್ಟೋರೆಂಟ್ನಲ್ಲಿ ಇದ್ರಿ, ಅವತ್ತು ಏನೆಲ್ಲ ಆಯಿತು, ಏನೆಲ್ಲ ಚರ್ಚೆಗಳಾಯಿತು, ಆ ಶೆಡ್ಗೆ ಹೋಗೋ ಮುನ್ನ ಏನೆಲ್ಲ ಮಾತುಕತೆಗಳಾಯಿತು ಅಂತಲೂ ಕೂಡ ವಿಚಾರಣೆ ಮಾಡಲಿಕ್ಕೆ, ಜೊತೆಗೆ ಸ್ಟೋನಿ ಬ್ರೋಕ್ ರೆಸ್ಟೋರೆಂಟ್ಗೂ ಕೂಡ ಚಿಕ್ಕಣ್ಣನನ್ನು ಕರೆದೊಯ್ಯಲಾಯಿತು. ಮತ್ತು ಪೊಲೀಸ್ ಸ್ಟೇಷನ್ಗೂ ಕೂಡ ಕರೆಸಿಕೊಂಡು ಅಲ್ಲೂ ಕೂಡ ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನು ತೆಗೆದುಕೊಳ್ಳಲಾಯಿತು. ಅವತ್ತು ನೀವು ಚಿಕ್ಕಣ್ಣನ ಮುಖವನ್ನು ನೋಡಿದರೆ ಗೊತ್ತಾಗ್ತಾಯಿತ್ತು, ಹೆದರ್ತಾ ಇದ್ರು, ಬೆವರಿದ ಮುಖದಲ್ಲಿದ್ದರು, ತುಂಬ ಬೆದರಿದ್ರು. ಜೈಲಿಗೆ ಬಂದು ಮಾಧ್ಯಮಗಳ ಮುಂದೆ ಮಾತನಾಡಬೇಕಾದ್ರೂ ಕೂಡ ತೊದಲು ಭಾಷೆಯಲ್ಲಿ, ಬಿಟ್ಟರೆ ಸಾಕಪ್ಪ, ನಾನು ಇದರಿಂದ ಪಾರಾಗಬಿಟ್ಟೆ, ಸದ್ಯ ದರ್ಶನ್ ಜೊತೆ ನಾನು ಕೂಡ ಈ ಪರಪ್ಪನ ಅಗ್ರಹಾರಕ್ಕೆ ಹೋಗುವ ಪರಿಸ್ಥಿತಿ ಬರಲಿಲ್ಲ ಅನ್ನೋ ಮಟ್ಟಿಗೆ ಇಂತಹ ದೊಡ್ಡ ಕೇಸ್ನಿಂದ, ಸೆನ್ಸೇಷನ್ ಹುಟ್ಟು ಹಾಕಿದ್ದಂಥ ಕೇಸ್ನಿಂದ ನಾನು ಬಚಾವಾಗಬಿಟ್ಟೆ ಅನ್ನೋದು ಅವ್ರ ಮುಖಲಕ್ಷಣ ಹೇಳ್ತಾ ಇತ್ತು. ಇದೀಗ ಈ ವಿಚಾರಣೆಯನ್ನು ಎದುರಿಸಿದ ಮೇಲೆ ರಾಜಾರೋಷವಾಗಿ ಚಿಕ್ಕಣ್ಣ ಮತ್ತು ಅವರ ಗೆಳೆಯರ ಬಳಗದ ಜೊತೆ ದರ್ಶನ್ ಭೇಟಿಯಾಗಿದ್ದೆ ಈಗ ಚಿಕ್ಕಣ್ಣನಿಗೂ ಕೂಡ ಸಂಕಷ್ಟಕ್ಕೆ ತಂದೊಡ್ಡು ಬಿಟ್ಟಿದೆ. ಕಾರಣ ಯಾಕೆ ಅಂತ ಹೇಳಿಬಿಡ್ತೇನೆ. ನಿಯಮಗಳ ಪ್ರಕಾರ ಯಾರೇ ಆಗಲಿ, ಯಾರು ವಿಚಾರಣೆಯನ್ನು ಎದುರಿಸಿರ್ತಾರೋ ವಿಚಾರಣೆ ಬಳಿಕ ಅವ್ರ ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡ್ಕೊಂಡ್ಮೇಲೆ ಅಥವಾ ದಾಖಲಿಸ್ಕೊಂಡ್ಮೇಲೆ ರಿಟರ್ನಲ್ಲಿ ಬರ್ಕೊಂಡ್ಮೇಲೆ ಅವರು ಆರೋಪಿಯನ್ನು ಮತ್ತೆ ಭೇಟಿ ಆಗುವಂತಿಲ್ಲ.
ಆದರೆ ಚಿಕ್ಕಣ್ಣ ಮಾಡಿದ್ದೇನು ಅಂದರೆ, ವಿಚಾರಣೆ ಬಳಿಕ ಈ ಅಂಬರೀಷು, ಅಭಿಷೇಕ್ ಅಂಬರೀಷ್ ಇದ್ದಾರಲ್ವ, ಅವ್ರ ಜೊತೆ ಧನ್ವೀರ್ ಜೊತೆ ಎಲ್ಲ ಫ್ರೆಂಡ್ಸ್ ಗ್ಯಾಂಗ್ ಕಟ್ಕೊಂಡು ಸೀದಾ ನೇರವಾಗಿ ದರ್ಶನ್ ಅಣ್ಣನ ಮೀಟ್ ಆಗೋಣ ಅಂತ ಎಲ್ಲರೂ ಕೂಡ ಹೋದರು. ಈಗಾಗಲೇ ಪೊಲೀಸರು ನಟ ಚಿಕ್ಕಣ್ಣಂಗೆ ಮತ್ತೆ ನೋಟಿಸ್ ನೀಡೋ ಸಾಧ್ಯತೆ ಇದೆ ಅನ್ನೋ ಎಲ್ಲ ಲಕ್ಷಣಗಳು ಕೂಡ ಕಾಣಸಿಗ್ತಾ ಇದೆ. ಅದ್ರ ಬಗ್ಗೆ ಕಮಿಷನರ್ ಹೇಳಿದ ಮಾತುಗಳು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಮತ್ತೊಮ್ಮೆ ನಾವು ವಿಚಾರಣೆ ಕರೆದೇ ಕರಿತೀವಿ ಅಂತ. ಒಂದು ಬಾರಿ ವಿಚಾರಣೆ ಹಾಜರಾದ ಮೇಲೆ ಆರೋಪಿಯನ್ನು ಭೇಟಿ ಆಗೋಂಗೆ ಇಲ್ಲ. ಯಾಕೆಂದರೆ ಅಲ್ಲಿ ಏನೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿರ್ತಾರೆ, ಏನೆಲ್ಲ ಆಯಿತು, ಒಂದಿಷ್ಟು ಮಾತುಕತೆಗಳಾಗಿರುತ್ತೆ, ಜೊತೆಗೆ ಒಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ಕೂಡ ಹಂಚ್ಕೊಂಡಿರ್ತಾರೆ. ಇವೆಲ್ಲವನ್ನೂ ಕೂಡ ಈ ಚಿಕ್ಕಣ್ಣ ಈಗ ಜೈಲಿಗೆ ಪರಪ್ಪನ ಅಗ್ರಹಾರಕ್ಕೆ ಹೋದ ಮೇಲೆ ಎಲ್ಲವನ್ನೂ ಕೂಡ ಹೇಳಿಬಿಡುವ ಸಾಧ್ಯತೆಗಳಿರುತ್ತೆ. ಇದೇ ಶಂಕೆಯ ಆಧಾರದ ಮೇಲೆ ಇವರು ಕಾನೂನು ಮೀರಿ ವರ್ತನೆ ಮಾಡಿದ್ದಾರೆ ಅಂತ ಹೇಳಿ ಕಾನೂನು ಬಾಹಿರವಾಗಿ ಇವರ ವರ್ತನೆಗಳು ಇರೋದ್ರಿಂದ ಇವ್ರನ್ನ ಮತ್ತೊಮ್ಮೆ ವಿಚಾರಣೆಗೆ ಕರಿಬೇಕು ಅನ್ನೋ ಒಂದಿಷ್ಟು ಮಾಹಿತಿಗಳನ್ನು ಈಗಾಗಲೇ ಪೊಲೀಸ್ ಕಮಿಷನರ್ ಹೇಳಿದ ಮಾತುಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಯಾಕೆಂದರೆ ಈ ಪೊಲೀಸ್ನವರು ತಮ್ಮದೇ ಆದಂಥ ರಿಸ್ಕನ್ನು ತೆಗೆದುಕೊಂಡು ಒಂದಿಷ್ಟು ಬಲವಾದ ಸಾಕ್ಷಿಗಳನ್ನು, ಹೇಳಿಕೆಗಳನ್ನು, ಜೊತೆಗೆ ಇವ್ಯಾವುದೂ ಕೂಡ ಹೊರಗಡೆ ಲೀಕ್ ಆಗದೆ ಎಲ್ಲವನ್ನೂ ಕೂಡ ಸೇವ್ ಮಾಡ್ಕೊಳ್ತಾ ಇರ್ತಾರೆ, ಎಲ್ಲವೂ ಕೂಡ ಸೇಫ್ ಆಗ್ತಾ ಇರುತ್ತೆ. ಈಗ ಅವ್ರು ಹಾಕಿದ ಶ್ರಮವೆಲ್ಲ ಈ ಹೊಳೆಯಲ್ಲಿ ಹುಣಸೆಹಣ್ಣು ಹಿಂಡಿದ ಹಾಗೆ ಆಗಿಬಿಡುತ್ತೆ ಅನ್ನೋದು ಒಂದೊಂದು ವಾಡಿಕೆ. ಹಾಗಾಗಿ ಈ ಚಿಕ್ಕಣ್ಣಗೆ ಮತ್ತೊಮ್ಮೆ ಪೊಲೀಸರು ನೋಟಿಸ್ ಕೊಟ್ಟು ವಿಚಾರಣೆಯನ್ನು ಎದುರಿಸುವ ಎಲ್ಲ ಸಾಧ್ಯತೆಗಳು ಈಗ ಕಾಣ ಸಿಗ್ತಾ ಇರೋದು. ಹಾಗಾದರೆ ಏನೆಲ್ಲ ಆಗುತ್ತೆ ಪೊಲೀಸ್ನವರು ವಿಚಾರಣೆ ಕರೆದ ಮೇಲೆ ಚಿಕ್ಕಣ್ಣ ಅವ್ರಿಗೆ ಏನಾದರೂ ಕಾನೂನಿನ ಸಂಕಷ್ಟ ಎದುರಾಗುತ್ತಾ, ಅಥವಾ ಏನೆಲ್ಲ ವಿಚಾರಣೆನ ಎದುರಿಸಬೇಕಾಗತ್ತೆ, ಏನೆಲ್ಲ ಉತ್ತರಗಳನ್ನು ಕೊಡಬೇಕಾಗತ್ತೆ ಅನ್ನೋ ಒಂದಿಷ್ಟು ಅಂಶಗಳು ಕೂಡ ಇದೆ. ಪೊಲೀಸರೆಲ್ಲ ಏನಾದರೂ ವಿಚಾರಣೆ ಕರೆದ್ರೆ if in case ಯಾವ ಉದ್ದೇಶಕ್ಕೆ ನೀವು ದರ್ಶನ್ನ ಭೇಟಿಯಾಗಿದ್ರಿ ಅನ್ನೋ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡಬೇಕಾಗತ್ತೆ. ಏನೆಲ್ಲ ಮಾತುಕತೆ ನಡೆಸಿದ್ರಿ ಅನ್ನೋ ಎಲ್ಲ ಮಾಹಿತಿಗಳನ್ನು ಕೂಡ ಅವರು ಹೇಳಬೇಕಾಗತ್ತೆ. ಇನ್ನು ಮುಂದೆ ನೀವು ಈ ರೀತಿಯಾಗಿ ಮಾಡೋ ಹಾಗಿಲ್ಲ ಅಂತಲೂ ಕೂಡ ಎಚ್ಚರಿಕೆಯನ್ನು ಕೊಡಬಹುದು. ಅಥವಾ ದರ್ಶನ್ನ ಭೇಟಿಯಾಗಿರೋ ವಿಚಾರ ನಮಗೆಲ್ಲ ಗೊತ್ತಿದೆ, ಇದ್ರ ವಿರುದ್ಧವಾಗಿ ನಾವು ಶೀಘ್ರದಲ್ಲೇ ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿರ್ತಕ್ಕಂಥ ಆಯುಕ್ತ ದಯಾನಂದ್ರವರು ಇನ್ನೊಂದು ರೀತಿಯಾದಂಥ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಬಹುದು. ಯಾಕೆಂದರೆ ಇವೆಲ್ಲವೂ ಕೂಡ ಲೀಕ್ ಆಗಿರೋ ಸಾಧ್ಯತೆ ಇದೆ ಅಂತ ಹೇಳಿ ಅವರು ನಿರ್ಧಾರ ಮಾಡಿಬಿಟ್ರೆ ಅದು ಇನ್ನೊಂದು ಹಂತಕ್ಕೂ ಕೂಡ ಹೋಗುವ ಸಾಧ್ಯತೆಗಳಿದೆ. ಇವೆಲ್ಲವೂ ಕೂಡ ಈಗ ಸದ್ಯ ಚಿಕ್ಕಣ್ಣನಿಗೆ ಎದುರಾಗಿರ್ತಕ್ಕಂಥ ಸಂಕಷ್ಟಗಳು. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಹೋದ್ಯಾ ಪಿಶಾಚಿ ಅಂದರೆ ಬಂದ್ಯಾ ಗವಾಕ್ಷಿಲಿ ಎಂಬಂತೆ ಅಂತ. ಸದ್ಯ ಈ ಕೇಸ್ನಿಂದ ಯಾರೆಲ್ಲ ಬಚಾವಾಗಿದ್ದಾರೋ ಅವರೆಲ್ಲರೂ ಕೂಡ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ಚಿಕ್ಕಣ್ಣನಿಗೆ ಇದು ಬೇಕಾಗೇ ಇರಲಿಲ್ಲ. ಸದ್ಯ ನಾನು ಆರಾಮಿದ್ದೀನಪ್ಪ, ಈ ಕೇಸಿಂದ ಪಾರಾಗಿಬಿಟ್ಟಿದ್ದೀನಿ ಅಂತ. ಕನಿಷ್ಠ ಪಕ್ಷ ಅಭಿಷೇಕ್ ಅಂಬರೀಷ್, ಧನ್ವೀರ್ ಇದಕ್ಕೆ ಸಂಬಂಧವೇ ಇಲ್ಲ, ಅವರು ಹೋಗೋದ್ರಲ್ಲಿ ಒಂದು ಅರ್ಥವಿದೆ. ಆದರೆ ಇದರಲ್ಲಿ ಹೆಸರು ಚಿಕ್ಕಣ್ಣನ ಹೆಸರು ತಳಕಾಕೊಂಡಿದ್ದೆ ಸ್ಟೋನಿ ಬ್ರೋಕೋ ರೆಸ್ಟೋರೆಂಟ್ನಲ್ಲಿ. ಆರಂಭದಲ್ಲಿ ಹಾಗೆ ಹೀಗೆ ಯೋಚನೆ ಮಾಡಿದರೆ ಇವರು ಕೂಡ ಲಾಕ್ ಆಗಬೇಕಿತ್ತು, ಕನಿಷ್ಠ ಪಕ್ಷ ಇವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಏನಾದರೂ ಸ್ವಲ್ಪ ಯಾಮಾರಿದ್ರು ಕೂಡ ಇವರು ಒಳಗೆ ಹೋಗೋಕ್ಕಂಥ ಪರಿಸ್ಥಿತಿ ಬರ್ತಾಯಿತ್ತು. ಸದ್ಯ ಇವ್ರೀಗ ಫ್ರೀ ಆದರೂ ಕೂಡ ಈ ನಿಟ್ಟಿನಲ್ಲಿ ಇವರು ಯೋಚನೆ ಮಾಡಿ ದರ್ಶನನ ಭೇಟಿಯಾಗೋಕ್ಕೆ ಹೋಗಿರೋದೇ ಇದೆಯಲ್ಲ, ಅವ್ರನ್ನ ಈಗ ಸಂಕಷ್ಟಕ್ಕೆ ಸಿಲುಕಿಸಿರೋದು.